ಪರಶುರಾಮ ಥೀಮ್ ಪಾರ್ಕಿನ ಬಗ್ಗೆ ಈಗಾಗಲೇ ನಿಮಗೆಲ್ಲ ಗೊತ್ತಿದ್ದಾಗೆ ಅದು ಅನೇಕ ಬೆಳವಣಿಗೆಗಳು ನಡೆದಿವೆ ಈಗ ಕೃಷ್ಣ ನಾಯ್ಕರವರನ್ನು ಬಂಧಿಸಿದ್ದಾರೆ ಇವರ ಹತ್ರ ಏನು ನಾವು ಮುಂದೆ ನೋಡ್ತಿದ್ದೇವೆ ಅನ್ನೋ ಬಗ್ಗೆ ಮಾತ್ರ ಸುಮಾರು ಒಂದು ಕಾಲು ಕೋಟಿ ರೂಪಾಯಿಯನ್ನು ಟೆಂಡರ್ಗಿಂತ ಮೊದಲೇ ಪಡ್ಕೊಂಡದ್ದು ನಿಮಗೆಲ್ಲ ಗೊತ್ತಿದೆ ಅದರಿಂದ ಆ ದುಡ್ಡು ಎಲ್ಲಿ ಹೋಗಿದೆ ಯಾರ್ಯಾರ ಅಕೌಂಟಿಗೆ ಹೋಗಿದೆ ಕಂಚಂತೂ ಪರ್ಚೇಸ್ ಆಗಿಲ್ಲ ನ್ಯಾಯ ಪಾಯಸ ಕಂಚು ಪರ್ಚೇಸ್ ಆಗಿಲ್ಲ ಈ ದುಡ್ಡನ್ನು ತೆಗೆದು ಯಾರಿಗೆ ಕೊಟ್ಟಿದ್ದಾರೆ ಈ ಬಗ್ಗೆ ಈಗಾಗಲೇ ಬೆಂಗಳೂರಿನ ಅವರ ಅಕೌಂಟಿನ ಹೆಡ್ ಆಫೀಸಲ್ಲಿ ಸಹ ನಾವು ಮಾಹಿತಿಯನ್ನು ಪಡ್ಕೊಂಡಾಗ ಇದನ್ನು ಕಾರ್ಕಳದ ಪೊಲೀಸ್ನವರಿಗೆ ಜುಲೈ ನಾಲ್ಕು ಮತ್ತು ಆಗಸ್ಟ್ ಮೂರು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಸಂಪೂರ್ಣ ಮಾಹಿತಿಯನ್ನು ಕೊಟ್ಟಿದ್ದಾರೆ ಯಾರ್ಯಾರಿಗೆ ಕೊಟ್ಟಿದ್ದಾರೆ ಅಂತ ಇನ್ನೊಂದು ವಿಚಾರ ನಾನು ಈಗಾಗಲೇ ಹಾಗೆ ಸುಮಾರು ನಾವು ಇಲ್ಲಿ ಒಂದು ಅರ್ಧ ಪವನ ಚಿನ್ನ ಹೋದ್ರೂ ಉಡುಪಿಯಲ್ಲಿ ಹೋದರೆ ಕೋಲ್ಕತ್ತಾದಲ್ಲಿ ನಮ್ಮ ಪೊಲೀಸ್ನವರು ಹಿಡಿಯುವಷ್ಟು ಸಮರ್ಥರಿದ್ದಾರೆ ಇವತ್ತು ಸುಮಾರು ಮೂವತ್ತ ಮೂರು ಅಡಿ ಕಂಚಿನ ಮೂರ್ತಿಯ ಮೇಲ್ಭಾಗವನ್ನು ನಾವು ಬಿಲ್ಲು ಮತ್ತು ಅದರ ಬಾಣವನ್ನು ಸರಿ ಮಾಡ್ತೇನೆ ಅಂತ ತಗೊಂಡು ಹೋದವರು ಎಲ್ಲಿ ಇಟ್ಟಿದ್ದಾರೆ ಇವತ್ತು ಅದನ್ನು ಕರಗಿಸಿ ಅಂತೂ ಮಾಡಲಿಲ್ಲ ಇದು ಇನ್ನೂ ಅದು ಕರಗಿಸಿದರೆ ಮಾಡಿದ್ದಾರೆ ಸ್ಪಷ್ಟನೆ ಕೊಟ್ಟರೆ ಇದು ಮೂರ್ತಿ ಮಾಡಿದ್ದು ಕಂಚಿದೆ ಅಂತೇಳಿ ನಮ್ಮ ಶಾಸಕರು ಸ್ಪಷ್ಟನೆ ಕೊಟ್ಟಾಗ ಆಗ್ತದೆ ಅಥವಾ ಅವರ ಹಿಂಬಾಲಕರಲ್ಲಿ ಹಾಗೆ ಕಾಂಗ್ರೆಸ್ನವರಿಗೆ ಬೇರೆ ಕೆಲಸ ಇಲ್ಲ ಅಥವಾ ಉದಯ್ ಶೆಟ್ಟಿಗೆ ಸರಿ ಇಲ್ಲ ಅಥವಾ ಸುಭದ್ರ ಅವರಿಗೆ ಈ ಬಗ್ಗೆ ಮಾತಾಡೋದು ಬಿಟ್ಟರೆ ಬೇರೆ ಏನು ಕೆಲಸ ಇಲ್ಲ ಅಂತ ಹೇಳಿದ ನಮನಿ ಆಗ್ತದೆ ಈಗ ಮೇಲೆ ತೊಗೊಂಡು ಹೋದ ಪಾರ್ಟನ್ನು ಎಲ್ಲಿ ಇಟ್ಟಿದ್ದಾರೆ ಒಂದೋ ಹಾಕಿರಬೇಕು ಒಂದೇ ಹೂತಿ ಇರಬೇಕು ಒಂದೇ ಯಾರ ಗೋಡನಲ್ಲಿ ಇಟ್ಟಿರಬೇಕು ಇದನ್ನು ಪುನಃ ತಂದು ಜನರ ಇದರಲ್ಲಿ ಎತ್ತು ತೋರಿಸಬೇಕು ಜಗತ್ತಿಗೆ ಸುನೀಲ್ ಕುಮಾರ್ ಮಾಡಿದ ಧರ್ಮ ಕಾರ್ಯಾಚರಣೆ ಏನಂತ ಧರ್ಮ ರಕ್ಷಣೆಗೆ ಸುನೀಲ್ ಕುಮಾರ್ ಮಾಡಿದ ಘನ ಕಾರ್ಯವನ್ನು ಇಡೀ ಜಗತ್ತಿಗೆ ಎತ್ತು ತೋರಿಸಿ ಕೆಲಸ ಮಾಡಬೇಕು ಇನ್ನೊಂದು ಬಹಳ ಬೇಸರ ಆಗ್ತು ನಮಗೆ ಯಾಕಂದರೆ ಒಬ್ಬ ಕೃಷ್ಣನಾಯಿ ಕಲಾವಿದ ಕಲಾವೇವತ್ತು ಕಲೆಯನ್ನು ಆರಾಧಿಸುವ ಕಲೆಯನ್ನು ಮಾಡುವ ಆ ಬಗ್ಗೆ ನಮಗೆ ಅವರ ಬಗ್ಗೆ ಏನು ವೈಯಕ್ತಿಕ ಇಲ್ಲ ನಮಗೆ ಅವರು ಕೊಟ್ಟಿದ್ದಾರೆ ಅವರಿಗೆ ಕಾಂಟ್ರಾಕ್ಟ್ ಕೊಟ್ಟದ್ದು ನಮ್ಗೆ ಗೊತ್ತಿಲ್ಲ ಮೊನ್ನೆ ಹಿಡಿದ ಮೇಲೆ ಅವರು ಈ ಇದೆಲ್ಲ ಗಲಾಟೆ ಆದಮೇಲೆ ಕೃಷ್ಣನಾಯಿಗೆ ಯಾರದ್ದು ಗೊತ್ತು ಬಿಟ್ಟರೆ ನಮ್ಗೆ ಅವರ ಬಗ್ಗೆ ಸಂಬಂಧವನ್ನೆಲ್ಲ ಗೊತ್ತಿಲ್ಲ ಅಥವಾ ಕೇಂದ್ರದ ಅಧಿಕಾರಿಗಳ ಬಗ್ಗೆ ಸಹ ಇರ್ಬೋದು ಆದರೆ ಇವತ್ತು ಯಾರು ಮನೆಯಲ್ಲಿರಬೇಕೋ ಅವರು ವಿಧಾನಸೌಧದಲ್ಲಿದ್ದಾರೆ ಯಾರು ಮೂರ್ತಿ ಮಾಡಬೇಕಿತ್ತು ಅವರು ಜೈಲಲ್ಲಿದ್ದಾರೆ ಯಾರು ಇಂಜಿನಿಯರ್ ಕೆಲಸ ಮಾಡಬೇಕಿತ್ತು ಸಮಾಜದಲ್ಲಿ ಅವರು ಸಸ್ಪೆಂಡ್ ಆಗಿದ್ದಾರೆ ಇದಕ್ಕೆಲ್ಲ ಕಾರಣ ಯಾರು ಅಂತೇಳಿ ಈ ಮೂಲಕ ಸಮಗ್ರವಾಗಿ ತನಿಖೆಯಾಗಿ ಅದು ಹೊರಬರಬೇಕು ಯಾರು ಮನೆಗೆ ಹೋಗಬೇಕು ಅವ್ರು ಮನೆಗೆ ಹೋಗಬೇಕು ಅಂಥ ಕೆಲಸ ಆಗಬೇಕು ಅದು ನಿಮ್ಮ ಮೂಲಕ ಮಾಡಲಿಕ್ಕೆ ಸಾಧ್ಯ ತಾವು ಈ ಬಗ್ಗೆ ಇಡೀ ಶಾಸಕರ ಈ ಒಂದು ತೋಡ್ ಅವರು ಮಾತಾಡಬೇಕು ಈ ಕರ್ಮಕಾಂಡದ ಬಗ್ಗೆ ನೀವು ಅದನ್ನು ಎಳೆ ಎಳೆ ಆಗಿ ಅಂತ ನಾನು ನಿಮ್ಮ ಹತ್ರ ವಿನಂತಿಸಿಕೊಳ್ತೇನೆ ಮಾಡಿದ ಕೃಷ್ಣ ನಾಯಕ ಇವತ್ತು ಪೊಲೀಸ್ ಕಸ್ಟಡಿಯಲ್ಲಿ ಸೇರಿದ್ದಾರೆ ನಮಗೆ ಕೃಷ್ಣ ನಾಯಕ್ ಪೊಲೀಸ್ ಕಸ್ಟಡಿ ಸೇರಿದ್ದಾರೆ ಒಂದು ವಿಚಾರ ಆದರೆ ಅದು ಪ್ರತಿಮೆಯನ್ನು ಮಾಡಿಸಿದ ವ್ಯಕ್ತಿ ಯಾರು ಅವರು ಕೂಡ ಬಂಧನ ಆಗಬೇಕು ಅವರು ಕೂಡ ಪೊಲೀಸ್ ಕಸ್ಟಡಿಗೆ ಸೇರುವಂಥದ್ದು ಯಾಕೆಂದರೆ ಕಾರ್ಕಳದ ಮಾಜಿ ಸಚಿವರು ಮತ್ತು ಶಾಸಕರಾಗಿ ಸುನೀಲ್ ಕುಮಾರ್ ಅವರ ಒತ್ತಡದ ಮೇಲೆ ಈ ನಕಲಿ ಪ್ರತಿಮೆಯನ್ನು ಕೃಷ್ಣ ಮಾಡಿದ್ದಾರೆ ಅನ್ನುವಂಥದ್ದು ಅದು ಜಗಜ್ಜಾಹಿರು ಆದ್ದರಿಂದ ತನಿಖೆ ಊರಿಗೆ ಮುಟ್ಟಬೇಕು ಹೇಳಿದರೆ ಸುನೀಲ್ ಕುಮಾರ್ ಅವರ ಮನೆಯವರೆಗೂ ಮುಟ್ಟಬೇಕು ಯಾಕೆ ಇವರು ಒತ್ತಡ ಮಾಡಿ ಅವರಿಂದ ಆ ಕಂಚಿನ ಪ್ರತಿಮೆ ಬದಲು ನಕಲಿ ಪ್ರತಿಮೆ ಮಾಡಿಸಿದರು ಮತ್ತು ಅವರು ಮತ್ತು ಇವರ ನಡುವಿನ ಹಣದ ವ್ಯವಹಾರ ಏನು ಎನ್ನುದ್ರ ಬಗ್ಗೆ ಸಂಪೂರ್ಣ ತನಿಖೆ ಆಗಬೇಕು ಮತ್ತು ಕೃಷ್ಣ ನಾಯಕನ ಮೇಲೆ ಒತ್ತಡ ಹಾಕಿ ಪ್ರತಿಮೆ ಮಾಡಲಿಕ್ಕೆ ಯಾರು ಹೇಳಿದ್ದಾರೆ ಅವರದ್ದು ಬಂಧನ ಕೂಡ ಆಗಬೇಕು ಅನ್ನುವಂಥದ್ದು ತಾವೆಲ್ಲ ಗಮನಿಸಿದಾಗೆ ರಾಜ್ಯ ಹೈಕೋರ್ಟು ಮತ್ತು ಜಿಲ್ಲಾ ನ್ಯಾಯಾಲಯ ಮತ್ತು ಕಾರ್ಕಳ ತಾಲೂಕು ನ್ಯಾಯಾಲಯ ಈ ಮೂರೂ ಕೂಡ ಕೃಷ್ಣ ನಾಯ್ಕನ ಹೇಳಿಕೆಯನ್ನು ಕೊಟ್ಟಿದೆ ಮತ್ತು ಅಭಿಪ್ರಾಯವನ್ನು ಕೂಡ ಮಂಡಿಸಿದೆ ಇದರ ಅರ್ಥ ಏನು ಹೇಳಿದರೆ ಕೃಷ್ಣ ನಾಯಕ ಮಾಡಿರುವ ಮೂರ್ತಿ ಅದು ಸಂಪೂರ್ಣ ನಕಲಿ ಅನ್ನುವಂಥದ್ದು ಕೋರ್ಟ್ ಹೇಳಿದ ಹೇಳಿಕೆಯಿಂದ ಮತ್ತು ನ್ಯಾಯಾಧೀಶರು ಹೇಳಿದ ಅವರ ಮಾತಿನಿಂದ ಅರ್ಥವಾಗುತ್ತದೆ ಇವತ್ತು ಕಾರ್ಕಳದ ಶಾಸಕರು ಇದರ ಬಗ್ಗೆ ಮಾತಾಡಬೇಕು ಮೊದಲಿನಿಂದ ಕೂಡ ಅದು ಪ್ರತಿಮೆ ಕಂಚಿದ್ದು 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 ಅಂತ ಸಮರ್ಥನೆ ಮಾಡ್ತಾ ಇದ್ರು ನಾವು ಅದು ಅಲ್ಲ ಅಂತ ಹೇಳಿದ್ರು ಕೂಡ ನಮ್ಮನ್ನು ಅವಳ ಮಾಡಿದ್ರು ಉದಯ್ ಶೆಟ್ಟಿ ಅವರ ಬಗ್ಗೆ ಅತ್ಯಂತ ಕೀಳಾಗಿ ಮಾತಾಡಿದ್ರು ಉದಯ್ ಶೆಟ್ಟಿ ಅವರ ಪ್ರತಿಮೆ ಮಾಡಿ ಅವರಿಗೆ ಮಾಲಾರ್ಪಣೆ ಮಾಡಿ ಅವರನ್ನ ಅವಹೇಳನ ಮಾಡುವಂತ ಪ್ರಯತ್ನ ಕೂಡ ಕಾರ್ಕಳ ಶಾಸಕರು ಮಾಡಿದ್ರು ಆದ್ರೆ ಈಗ ಕಾರ್ಕಳ ಶಾಸಕರು ಇದಕ್ಕೆ ಉತ್ತರ ಕೊಡಬೇಕು ಇವತ್ತು ಕೃಷ್ಣ ನಾಯಕ ಮೂರ್ತಿ ಮಾಡಿದವನು ಜೈಲಲ್ಲಿ ಇದ್ದಾನೆ ಇದಕ್ಕೆ ಕಾರಣ ಯಾರು ನೀವಲ್ವೇ ನೀವು ಈಗ ನಿಮಗೆ ನಿಜವಾದ ಉತ್ತರ ಕೊಡಬೇಕು ಯಾಕೆಂದ್ರೆ ನಿಮ್ಮಿಂದಾಗಿ ಇವತ್ತು ಒಬ್ಬ ಕಲಾವಿದ ಒಬ್ಬ ಬಡ ಕಾರ್ಮಿಕ ಇವತ್ತು ಜೈಲು ಸೇರಿದ್ದಾನೆ ಇವತ್ತು ನಿಮ್ಮಿಂದಾಗಿಯೇ ಇವತ್ತು ನಿರ್ಮಿತ ಕೇಂದ್ರದ ಅಧಿಕಾರಿ ಕೂಡ ಜೈಲು ಸೇರ್ತಾರೆ ಮತ್ತು ನಿಮ್ಮ ಪಟಲಾಮು ಯಾರು ಸುತ್ತೆಯಿಂದ ಪ್ರತಿಮೆ ಮೇಲೆ ಹೊಡೆದಿದ್ದಾರೆ ಅವರಿಗೂ ಕೂಡ ಮುಂದಿನ ದಿನಗಳಲ್ಲಿ ಶಿಕ್ಷೆಯನ್ನ ಪರಶುರಾಮನೆ ಕೊಡ್ತಾರೆ ಅಂದ್ರೆ ನಿಮ್ಮ ಒಂದು ರಾಜಕೀಯ ಹಿತಾಸಕ್ತಿಗಾಗಿ ಅನೇಕ ಜನರು ಬಲಿಯಾಗಿದ್ದಾರೆ ಅದನ್ನು ಕಾರ್ಕಳ ಶಾಸಕರು ಮೌನ ಮುರಿಬೇಕು ನೀವು ಏನು ಸಮರ್ಥನೆ ಮಾಡ್ತಾ ಇದ್ದೀರಿ ಈಗಲೂ ಕೂಡ ನಿಮಗೆ ಮಾನ ಮರ್ಯಾದೆ ಅಂತ ಇದ್ರೆ ಆ ಸಮರ್ಥನೆ ಮಾಡುವುದನ್ನು ನಿಲ್ಲಿಸಿ ತಾವು ಾರ್ಕಲದ ಜನತೆಯ ಕ್ಷಮೆಯನ್ನು ಕೇಳಬೇಕು ಅನ್ನುವ ಮನವಿಯನ್ನ ನಾನು ನಿಮ್ಮ ಮೂಲಕ ಮಾಡ್ತೇನೆ